ಅವರ 68ನೇ ಪರಿನಿರ್ವಾಣದ ಅಂಗವಾಗಿ ಹಿಂದೆ ಏನು ನಮ್ಮ ನಾಯಕರಾದಂತಹ ದಿವಂಗತ ಜಿಗಣಿ ಶಂಕರ್ ಅವರು ನಮಗೆ ಒಂದು ಮಾರ್ಗದರ್ಶನ ನೀಡಿದರು. ಏನು ಪ್ರತಿ ವರ್ಷ ಬಹಳ ಮುಖ್ಯವಾದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿ, ಅಂದರೆ ಅವರ ಸಮಾಧಿ ಬಳಿಗೆ ಹೋಗಿ ಅಲ್ಲಿ ನಮ್ಮ ನಮನಗಳನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಪ್ರೇರೇಪಿಸಿದ್ರು. ಅದೇ ರೀತಿಯಾಗಿ ದೀಕ್ಷಾ ಭೂಮಿ ಮತ್ತು ಭೀಮಾ ಕೋರೆಗಾಂವ್ ಅಂತೇಳಿ ಈ ಮೂರು ಸ್ಥಳಗಳಿಗೆ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬದುಕಿದ್ದ ಕಾಲದಲ್ಲಿ ಭೀಮಾ ಕೋರೆಗಾಂವ್ಗೆ ಪ್ರತಿ ವರ್ಷ ಎಲ್ಲೇ ಇದ್ರೂ ಜನವರಿ 1ನೇ ತಾರೀಕು ಅಲ್ಲಿರ್ತಾಯಿದ್ರು. ಆ ಒಂದು ಕಾರ್ಯಕ್ರಮ ಮತ್ತು ದೀಕ್ಷೆ ತೆಗೆದುಕೊಂಡಂತಹ ನಾಗ್ಪುರದ ದೀಕ್ಷಾ ಭೂಮಿಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಧಿ ಬಳಿಗೆ ಪ್ರತಿ ವರ್ಷ ನಾವು ಕರ್ನಾಟಕ ರಿಪಬ್ಲಿಕನ್ ಹಿಂದೆ ನಮ್ಮ ಜಿಗಣಿ ಶಂಕರ್ ಅವರ ನೇತೃತ್ವದಲ್ಲಿ ಹೋಗ್ತಾಯಿದ್ವಿ. ಇವತ್ತು ಹಲವಾರು ಕಾರಣಗಳಿಂದಾಗಿ ಈಗ ನಾವು ಕೂಡ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಇಲ್ಲಿಂದ ನಾವು ಕೂಡ ಸುಮಾರು 50ರಿಂದ 60 ಜನ ಅಂತ ಹೋಗುವಂತಹ ಕಾರ್ಯಕ್ರಮ ಪೂರಕವಾಗಿ ಇವತ್ತು ಸಭೆಯನ್ನು ಕರೆದಿದ್ದೇವೆ. ಹಾಗಾಗಿ ಈ ಸಭೆಯ ಮೂಲಕ ನಾವೆಲ್ಲರೂ ಕೂಡ ಮುಂದಿನ ಹೋರಾಟಗಳು ಬಡವರ ಪರವಾಗಿ ಏನು ಸರ್ಕಾರದಲ್ಲಿ ಸಿಗಬೇಕಾದಂತಹ ಏನೇ ಒಂದು ಸವಲತ್ತುಗಳು ಇದ್ದರೂ ಕೂಡ ಅದರ ಪರವಾಗಿ ನಿರಂತರವಾಗಿ ಹೋರಾಟ ಮಾಡಬೇಕಂತೇಳಿ ನಾವೊಂದು ಸಂಕಲ್ಪ ಮಾಡಿ ಇವತ್ತು.
ಯಾವತ್ತಿಂದ ಈ ಕಾರ್ಯಕ್ರಮ ಚಾಲನೆ ನೀಡ್ತೀವಿ? ಯಾವತ್ತಿಂದ ಹೋಗ್ತೀರಾ ಬೆಂಗಳೂರಿಗೆ?
ಹಿಂದೆ ನವೆಂಬರ್ 21ನೇ ತಾರೀಕು ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ವಿ. ಏನು ಬೆಂಗಳೂರಲ್ಲಿ ಇರ್ತಕ್ಕಂತಹ ಬಹುತೇಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳನ್ನು ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ಅಂತಿಮವಾಗಿ ಡಿಸೆಂಬರ್ 4ನೇ ತಾರೀಕು ವಿಧಾನಸೌಧ ಮುಂದೆ ನಾವು ಅಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಿ ನಾವು ಅಲ್ಲಿಂದ ದೀಕ್ಷಾಭೂಮಿಗೆ ಹೋಗ್ತಾಯಿದ್ವಿ. ಈಗ ನಾವೇ ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯನ ಸಂಗ್ರಹಿಸಿ ನಾವು ಬಸ್ಸಿನ ಮೂಲಕವಾಗಿ ಪ್ರಯಾಣ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಮತ್ತು ಬೌದ್ಧನ ಒಂದು ನೆಲೆ ವಿಹಾರಗಳಿರತಕ್ಕಂಥ ಎಲ್ಲ ಕಡೆಯೂ ಕರ್ಕೊಂಡೋಗಿ ಅವ್ರನ್ನ ತೋರಿಸ್ಬೇಕು ಅಂತೇಳಿ ಒಂದು ಪೂರಕವಾಗಿ ಸಭೆ ಕರೆದಿದ್ದೀವಿ ಸರ್.
ಅವು ಮೂಲ ಗುರು ನಮಗೆ ಜಿಗಣಿ ಶಂಕರ್ ಸಾಹೇಬ್ರೆ. ನಮ್ಮನ್ನು ಈ ಒಂದು ಕಾರ್ಯಕ್ರಮಗಳಲ್ಲಾಗಲಿ, ಈಗ ನೀವು ಏನು ನಮ್ಮನ್ನು ಪ್ರಶ್ನೆ ಮಾಡಿದಿರೋ ಈ ಪ್ರಶ್ನೆಗೆ ತಕ್ಕ ಮಟ್ಟಿಗೆ ಉತ್ತರಗಳನ್ನು ಕೊಡಲಿಕ್ಕೂ ಕೂಡ ನಮ್ಮನ್ನು ಸಿದ್ಧಪಡಿಸಿ ಒಬ್ಬ ಸಣ್ಣ ಹೋರಾಟಗಾರರಾಗಿ ಮಾಡಿರ್ತಕ್ಕಂಥದ್ದು ಕೂಡ ನಮ್ಮ ಜಿಗಣಿ ಶಂಕರ್ ಸಾಹೇಬ್ರವರೇ. ಆದರೂ ಕೂಡ ಕೆಲವು ಕಾರಣಾಂತರಗಳಿಂದ ಸಂಘಟನೆ ಇವಾಗಿಂದ ಒಂದು ಮನೆ ಇದೆ, ಒಂದು ಮನೆಯಲ್ಲಿ 10 ಜನ ಇರ್ತೀವಿ, 10 ಜನಕ್ಕೆ 20 ಜನ ಆಗಿಬಿಡ್ತಾರೆ. 10 ಜನ 20 ಜನ ಆಯ್ತಂದ್ರೆ ನಾವು ಅಲ್ಲಿ ಮಲಗಲಿಕ್ಕೂ ಸಾಧ್ಯನೇ ಇರಲ್ಲ. ಆಗ ಅದು ವಿಭಾಗ ಆಗಲೇಬೇಕು, ಇನ್ನೊಂದು ಮನೆ ಕಟ್ಟಲೇಬೇಕು. ಆ ರೀತಿಯಾಗಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅವರ ನಿಧನವಾದ ಅವರ ಅಂತ್ಯಕ್ರಿಯೆ ಮುಗಿದ ನಂತರ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಲ್ಲ ಒಂದು ಕಡೆ ಬೇಸತ್ತಿರ್ತಕ್ಕಂಥ ಕೆಲವು ನಾಯಕರುಗಳಿಗೆ ಬೇಸತ್ತು ಈ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಂಬಂಥದ್ದನ್ನು ನಾವು ಹುಟ್ಟಾಕಬೇಕಾಗಿತ್ತು. ಆದರೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಯಾಕೆ ಹುಟ್ಟಾಕಬೇಕು, ಅದನ್ನೇ ಯಾಕೆ ಇಡಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡಿದಂದರೆ, ನಮ್ಮ ಗುರುಗಳಾದಂಥ ಜಿಗಣಿ ಶಂಕರ್ ಕರ್ನಾಟಕ ರಿಪಬ್ಲಿಕನ್ ಸೇನೆ ಅಂತ ಇಟ್ಟರು. ನಾವು ಕರ್ನಾಟಕ ರಿಪಬ್ಲಿಕನ್ ಸೇನೆ ಇಟ್ಟಿರ್ತಕ್ಕಂಥದ್ದನ್ನು KRS ನಾವು ಬಿಡಬಾರ್ದು, ಅದನ್ನು ಮರಿಬಾರ್ದು. ನಮ್ಮ ಗುರುಗಳ ಹಾದಿಯಲ್ಲೇ ಅವರ ಹೋರಾಟದ ಹೆಜ್ಜೆ ಗುರುತುಗಳನ್ನು ನಾವು ನಡಿಬೇಕಂತ ಹೇಳ್ಬಿಟ್ಟು ಸೇನೆಯನ್ನು ಸಂಘಟನೆ ಮಾಡಿದ್ವಿ. ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಅಂತ ಹೇಳ್ಬಿಟ್ಟು ನಾವು ಸಹ ಹುಟ್ಟಾಕಿದ್ವಿ. ಇದು ಕೇವಲ ಕರ್ನಾಟಕ ರಾಜ್ಯದಲ್ಲಿ ಮಾತ್ರವಲ್ಲದೆ ನಾವು ಹೊರ ರಾಜ್ಯಗಳಲ್ಲೂ ಕೂಡ ಸಹ ನಾವು ಈ ಒಂದು ಸಂಘಟನೆಯನ್ನು ಬಲಿಷ್ಠವಾಗಿ ನಾವು ಕಟ್ಟಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವಿತಾವಧಿಯ ಕಾಲದಲ್ಲಿ ಅವರು ಅನೇಕ ರೀತಿಯ ಶ್ರಮಪಟ್ಟಂತೆ ಈ ಒಂದು ಭಾರತ ದೇಶಕ್ಕೆ ಸುಭದ್ರವಾದಂಥ ಸಂವಿಧಾನವನ್ನು ಕೊಟ್ಟರು. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯಕ್ಕೆ ಜಿಗಣಿ ಶಂಕರಣ್ಣವರು ಉತ್ತಮವಾದಂಥ ಹೋರಾಟಗಳನ್ನು ಕೊಟ್ಟಿದ್ದಾರೆ. ಆ ಹೋರಾಟಗಳು ಮತ್ತು ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಸಹ ಅವರ ಹಾದಿಯಲ್ಲೇ ಮಾಡಬೇಕಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳಿಗೆ ಈ ವರ್ಷ ಅವರು ಏನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಹುಟ್ಟಾಕಿದ್ರು, ಅಂದಿನಿಂದನೂ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳಿಗೆ ಸ್ವಚ್ಛಗೊಳಿಸಿ ಅವರಿಗೊಂದು ಪುಷ್ಪ ನಮನ ಸಲ್ಲಿಸಿ ಅವರಿಗೆ ಒಂದು ಮೇಣದ ಬತ್ತಿ ಅಂಟಿಸಿ ಚೈತ್ಯಭೂಮಿ ಚಲೋ ಎಂಬ ಒಂದು ಕಾರ್ಯಕ್ರಮ ಯಾತ್ರೆಯನ್ನು ಹಮ್ಮಿಕೊಂಡಿದ್ದರು. ನಾವು ಸಹ ಈ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯಭೂಮಿ ಚಲೋ ಯಾತ್ರೆಯನ್ನು ನಮ್ಮ ಗುರುಗಳಾದ ಜಿಗಣಿ ಶಂಕರನ್ನು ಯಾವ ರೀತಿ ಆ ಕಾರ್ಯಕ್ರಮ ನಡೆಸ್ತಾ ಇದ್ರು, ಅದೇ ರೀತಿಯಾಗಿ ನಾವು ಸಹ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಮುಂದುವರಿಸುತ್ತಾ ಅದು ಎಂದಿಗೂ ನಾವು ಈ ಸಂಘಟನೆಯಲ್ಲಿ ಇರುವ ತನಕ ಈ ಕಾರ್ಯಕ್ರಮ ನಿರಂತರವಾಗಿ ನಡೀತೈತೆ ಅಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ.